ತೆರಿಗೆ ಪಾಲು ನೀಡುವಲ್ಲಿ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಅನ್ಯಾಯ ಮಾಡುತ್ತಿದೆ ಎಂದು ಆರೋಪಿಸಿ ಕರ್ನಾಟಕ ಜನರಂಗ ನಲವತ್ತೆಂಟು ಗಂಟೆಗಳ ಅಹೋರಾತ್ರಿ ಧರಣಿ ನಡೆಸಿದೆ. ಪ್ರಗತಿಪರ ಸಂಘಟನೆಗಳನ್ನು ಒಳಗೊಂಡಿರುವ ಕರ್ನಾಟಕ ಜನರಂಗ ವೇದಿಕೆಯ ಸದಸ್ಯರು ಮೈಸೂರಿನ ಚಿಕ್ಕ ಗಡಿಯಾರದ ಎದುರು ಧರಣಿ ನಡೆಸುತ್ತಿದ್ದಾರೆ. ನಗಾರಿ ನುಡಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳು ಮೊಳಗಿದವು. ರಂಗಕರ್ಮಿ ಕೋಟಗಾನಹಳ್ಳಿ ರಾಮಯ್ಯ, ಸಿ ಬಸವಲಿಂಗಯ್ಯ, ಜನಾರ್ದನ ಜನ್ನಿ, ಮೈಮಾ ರಮೇಶ್, ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಜಗದೀಶ್ ಸೂರ್ಯ, ಚಿಂತಕರಾದ ಭೂಮಿಗೌಡ, ಮಹೇಶ್ ಚಂದ್ರಗುರು, ಸುರೇಖ, ನಾ ದಿವಾಕರ್, ಕೆಎಸ್ ಶಿವರಾಂ ಸೇರಿದಂತೆ ಅನೇಕರಿದ್ದರು.
ಪ್ರಮುಖವಾಗಿ ತಲೆ ತಗ್ಗಿಸುವಂಥದ್ದು ಇಪ್ಪತ್ತೈದು ಜನ ಬಿ ಜೆ ಪಿಯ ಸಂಸದರಿದ್ದಾರೆ. ಒಬ್ಬರಾದರೂ ಕೂಡ ನಮ್ಮ ಜನಕ್ಕಾಗ್ತಾ ಇರೋ ಈ ಕ್ರೌರ್ಯದ ಅನ್ಯಾಯದ ವಿರುದ್ಧ ಒಂದು ಮಾತನ್ನು ಎತ್ತಿಲ್ಲ ಅಂದರೆ ಅವರೆಂಥ ಗುಲಾಮ್ರು? ಅವ್ರನ್ನ ಗುಲಾಮ್ರಾಗಕ್ಕೆ ನಾವು ಓಟ್ ಕೊಟ್ಟಿರೋದು? ನಿಮ್ಮನ್ನ ಜನಪ್ರತಿನಿಧಿಗಳು ಅಂತ ಓಟ್ ಕೊಟ್ಟು ನಿಮಗೆಲ್ಲ ಸವಲತ್ತು ಸೌಲಭ್ಯಗಳನ್ನ ಕೊಟ್ಟು ಹೋಗಿ ಜನಪರವಾದಂಥ ರಾಜಕೀಯ ಮಾಡಿ ಅಂದರೆ ನೀಚ ರಾಜಕೀಯ ಮಾಡಿಕೊಂಡು ಆ ಕೇಂದ್ರ ಸರ್ಕಾರದ ಬಿ ಜೆ ಪಿಯ ಏನದು ಏಕೈಕ ನಾಯಕ ಮೋದಿಯವರು ಅಂದರೆ ಅದಕ್ಕಿಂತ ಅವಮಾನ ಇದೆ. ನಮಗೊಂದು ಸಂವಿಧಾನ ಇದೆ, ಇದು ಪ್ರಜಾಪ್ರಭುತ್ವ ದೇಶ, ಇದು ಸಮಾನತೆಗೆ, ಸ್ವಾತಂತ್ರ್ಯಕ್ಕೆ, ಭ್ರಾತೃತ್ವಕ್ಕೆ ಪ್ರಾಮುಖ್ಯತೆಯನ್ನು ನಮ್ಮ ಸಮುದಾಯ ಸಂವಿಧಾನ ಕೊಟ್ಟಿದೆ. ಆದರೆ ಇವರು ಮಾತಾಡೋದೆಲ್ಲ ಸಂವಿಧಾನದ ವಿರೋಧಿ ಮಾತು. ಹೀಗಾಗಿ ಇದು ಜನವಿರೋಧಿ ನೀತಿ, ಜನವಿರೋಧಿ ಸರ್ಕಾರ. ಹೀಗಾಗಿ ಈ ಅನ್ಯಾಯದ ವಿರುದ್ಧ ಅದಕ್ಕೋಸ್ಕರ ಎಲ್ಲ ಪ್ರಗತಿಪರರು ಅವ್ರ ಥರ ಏನು ದಾದಾಗಿರಿನೋ ಅಥವಾ ದಾಳಿ ಕೋರ್ತನೋ ಅಥವಾ ಆ ವೈರತ್ವನೋ ಮಾಡಕ್ಕೆ ಹೋಗ್ತಿಲ್ಲ. ನಾವು ಮೌನವಾಗಿಯೇ, ಶಾಂತಿಯುತವಾಗಿಯೇ, ನ್ಯಾಯಯುತವಾಗಿಯೇ ನಮ್ಮ ತೆರಿಗೆ ಕೊಡ್ತಾ ಇದ್ದೀವಿ, ನಮ್ಮ ಹಕ್ಕನ್ನು ನಮಗೆ ಕೊಡಿ ಅಂತ ಹೇಳ್ತಾ ಇರ್ತಕ್ಕಂಥ ಈ.
ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಒಕ್ಕೂಟ ತತ್ವಕ್ಕೆ ವಿರುದ್ಧವಾಗಿ ರಾಜ್ಯಗಳ ಸ್ವಾಯತ್ತತೆ ಮೇಲೆ ನಿರಂತರವಾದ ದಾಳಿಯನ್ನು ನಡೆಸ್ತಾ ಬಂದಿದೆ. ಒಂದು ದೇಶ ಒಂದು ತೆರಿಗೆ ನೀತಿಯನ್ನು ತಂದ ಮೇಲಂತೂ ರಾಜ್ಯಗಳ ಆರ್ಥಿಕ ಸ್ವಾಯತ್ತತೆ ಮೇಲೆ ಅಂತೂ ತೀವ್ರವಾದ ದಾಳಿಯನ್ನು ಈ ಮೋದಿ ಸರ್ಕಾರ ನಡೆಸ್ತಾ ಬರ್ತಾ ಇದೆ. ಬಿ ಜೆ ಪಿ ಆಡಳಿತ ರಾಜ್ಯ ಮತ್ತು ಬಿ ಜೆ ಪಿಯೇತರ ಆಡಳಿತ ಇರುವಂಥ ರಾಜ್ಯಗಳ ಮೇಲಂತೂ ಆಯಾ ರಾಜ್ಯಗಳು ಕಟ್ಟುವಂಥ ತೆರಿಗೆಯ ಪಾಲನ್ನು ನೀಡುವ ವಿಚಾರದಲ್ಲಂತೂ ತೀವ್ರವಾದ ತಾರತಮ್ಯವನ್ನು ಈ ಬಿ ಜೆ ಪಿ ನೇತೃತ್ವದ ಮೋದಿ ನೇತೃತ್ವದ ಬಿ ಜೆ ಪಿ ಸರ್ಕಾರ ಮಾಡ್ತಾ ಬರ್ತಾ ಇದೆ. ಇದರ ಭಾಗವಾಗಿ ಆಯಾ ರಾಜ್ಯಗಳಲ್ಲಿ ಅಭಿವೃದ್ಧಿ ಕೆಲಸಗಳು ಅಥವಾ ಜನಪರ ಯೋಜನೆಗಳನ್ನು ಜಾರಿ ಮಾಡೋಕ್ಕೆ ತುಂಬ ತೀವ್ರತರದ ಅಡಚಣೆಗಳು ಆಗ್ತಾ ಇರೋದನ್ನು ಈ ಹಿಂದೆ ಸಾಕಷ್ಟು ಬಿ ಜೆ ಪಿಯೇತರ ರಾಜ್ಯಗಳು ಮಾತಾಡ್ತಿರೋದು, ಹೇಳ್ತಾ ಇರೋದನ್ನು ನಾವು ಕಂಡಿದ್ದೀವಿ. ಇದರ ಭಾಗವಾಗಿ ಇತ್ತೀಚೆಗೆ ಫೆಬ್ರವರಿ ಆರನೇ ಏಳನೇ ತಾರೀಕು ದೆಹಲಿಯಲ್ಲಿ ಬಿ ಎಲ್ ಡಿ ಕೇರಳದ ಎಲ್ ಡಿ ಎಫ್ ಸರ್ಕಾರ ಪ್ರತಿಭಟನೆಯನ್ನು ಮಾಡಿದ್ದು. ಹಾಗೆಯೇ ಫೆಬ್ರವರಿ ಆರನೇ ತಾರೀಕು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಪ್ರತಿಭಟನೆ ಮಾಡಿ ತಮ್ಮ ತೆರಿಗೆಯ ಪಾಲನ್ನು ನಮಗೆ ಕೊಡಿ ಅಂತ ಹೇಳಿ ದೊಡ್ಡ ಧ್ವನಿಯನ್ನು ಮಾಡಿತು. ಇದರ ಜೊತೆಗೆ ಕರ್ನಾಟಕಕ್ಕೆ ಸುಮಾರು ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ರೂಪಾಯಿ ಅಷ್ಟು ತೆರಿಗೆ ಪಾಲು ಕೇಂದ್ರದಿಂದ ಬರಬೇಕಾಗಿದೆ. ಒಂದು ಕಡೆ ರಾಜ್ಯ ಈ ತೀವ್ರ ಬರಗಾಲವನ್ನು ಎದುರಿಸ್ತಾ ಇದೆ. ಅದು ಮೈಸೂರಿನಲ್ಲಂತೂ ತುಂಬ ರೈತರು, ಕಾರ್ಮಿಕರಿಗೆ ಅಂತೂ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ರಾಜ್ಯದ ನೆರವಿಗೆ ಬರಬೇಕಾದಂಥ ಮೋದಿ ಸರ್ಕಾರ, ಕೇಂದ್ರ ಸರ್ಕಾರ ರಾಜ್ಯದ ಈ ಬರಪರಿಹಾರ ಬರದ ಸಂದರ್ಭದಲ್ಲೂ ಸಹ ನೆರವಿಗೆ ಬರ ಪರಿಹಾರವನ್ನು ಬಿಡುಗಡೆ ಮಾಡದೆ ತೊಂದರೆ ಕೊಡ್ತಾ ಇರೋದಲ್ಲದೆ ರಾಜ್ಯಕ್ಕೆ ಬರಬೇಕಾದಂತಹ ತೆರಿಗೆ ಪಾಲನ್ನು ಸಹ ನೀಡದೆ ತೀವ್ರ ತಾರತಮ್ಯವನ್ನು ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಮೈಸೂರಿನ ಜಿಲ್ಲೆಯ ಎಲ್ಲ ಸಮಾನ ಮನಸ್ಕರು, ಎಡಪಕ್ಷಗಳು ಮತ್ತು ರಂಗಾಸಕ್ತರು ಎಲ್ಲರೂ ಸೇ ಸಾಹಿತಿಗಳು, ಬರಹಗಾರರು ಎಲ್ಲರೂ ಸೇರಿ ಈ ಕೇಂದ್ರ ಸರ್ಕಾರದ ಈ ತಾರತಮ್ಯ ನೀತಿಯನ್ನು ಖಂಡಿಸಿ ಕರ್ನಾಟಕ ಜನರಂಗ ಅನ್ನುವಂಥ ವೇದಿಕೆಯ ಮೂಲಕ ಸುಮಾರು ನಲವತ್ತೆಂಟು ಗಂಟೆಗಳ ಅಹೋರಾತ್ರಿ ಧರಣಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಯಾಕೆಂತಂದರೆ ನಮ್ಮ ತೆರಿಗೆ ಪಾಲು ಏನು ಕೊಡಬೇಕು ರಾಜ್ಯ ಸರ್ಕಾರ ಇಲ್ಲಿನ ಅಭಿವೃದ್ಧಿ ಮುಂತಾದ ವಿಚಾರಗಳಿಗೆ, ಅದನ್ನು ಕೊಡದೆ ಎಸಗ್ತಾ ಇರುವಂಥ ಈ ತಾರತಮ್ಯದ ವಿರುದ್ಧ ಎಲ್ಲರೂ ಐಕ್ಯ ಧ್ವನಿಯಾಗಿ ನಲವತ್ತೆಂಟು ಗಂಟೆಗಳ ಈ ಧರಣಿ ಸತ್ಯಾಗ್ರಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದು ನಿನ್ನೆ ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾಡಿನ ಸಾಹಿತಿಗಳು ಹಾಗೂ ನಾಟಕಕಾರರಾದ ಕೊಡಿಗನಹಳ್ಳಿ ರಾಮಯ್ಯನವರು ಅದನ್ನ ಉದ್ಘಾಟನೆ ಮಾಡಿದ್ರು. ಇವತ್ತು ಎರಡನೇ ದಿನದ ಧರಣಿ ನಡೀತಾ ಇದೆ. ನಾಳೆ ಬೆಳಗ್ಗೆ ಶುಕ್ರವಾರ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಧರಣಿ ಕಾರ್ಯಕ್ರಮ ಮುಗಿತಾ ಇದೆ. ಇದರಲ್ಲಿ ಇಡೀ ಜಿಲ್ಲೆಯ ಎಲ್ಲ ಸಂಘಟನೆಗಳು, ದಲಿತ ಸಂಘಟನೆ, ರೈತ ಸಂಘಟನೆ, ಕಾರ್ಮಿಕ ಸಂಘಟನೆಗಳು, ವಿದ್ಯಾರ್ಥಿ ಒಕ್ಕೂಟ ಎಲ್ಲರೂ ಸಹ ತಮ್ಮ ಏನಿದೆ ತಮ್ಮ ರಾಜ್ಯಕ್ಕೆ ಬರಬೇಕಾದಂತಹ ತೆರಿಗೆಯ ಪಾಲೇನು ಕೇಂದ್ರ ಸರ್ಕಾರ ಕೊಡದೆ ತಾರತಮ್ಯವನ್ನು ಮಾಡ್ತಾ ಇದೆ, ಇದರ ವಿರುದ್ಧ ಒಕ್ಕೊರಲಿನ ಧ್ವನಿಯನ್ನು ಎತ್ತಾ ಇದ್ದಾರೆ. ಇದೊಂದು ಅತ್ಯಂತ ಯಶಸ್ವಿಯಾದ ಹೋರಾಟ ಆಗಿದೆ. ನಾಳೆನೂ ಇವತ್ತು ಸಂಜೆ ಪ್ರತಿದಿನ ಸಂಜೆ ರಂಗಕರ್ಮಿಗಳು, ರಂಗ ರಂಗಾಸಕ್ತರು ಹಾಡುಗಳನ್ನು ಹಾಡುವ ಮುಖಾಂತರ, ಹೋರಾಟಗಳ ಹಾಡುಗಳನ್ನು ಹಾಡುವ ಮೂಲಕ ಕೇಂದ್ರ ಸರ್ಕಾರಕ್ಕೆ ತಮ್ಮ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದಾರೆ.
ಮಾಡಿ ಮೈಸೂರು ನಗರದಿಂದ ಆರಂಭವಾಗಿರೋ ಕೂಗು ದೆಹಲಿ ಮುಟ್ಟೋವರೆಗೂ ನಿರಂತರವಾಗಿ ಈ ಹೋರಾಟ ಮುಂದುವರಿಯೋದಕ್ಕೆ ಕಾರಣರಾಗದೆ ಕೇಂದ್ರ ಸರ್ಕಾರ ಕೂಡಲೇ ರಾಜ್ಯದ ಪಾಲಿನ ತೆರಿಗೆಯ ಹಣವನ್ನ ಕೊಡೋದಕ್ಕೆ ಮುಂದಾಗಬೇಕು. ಆ ಮೂಲಕ ಕನ್ನಡರ ಗರ ಜನರ ಧ್ವನಿ ಆಗ್ಬೇಕು ಅಂತ ಹೇಳಿ ಒತ್ತಾಯಿಸ್ತೀನಿ. ಹಿಂದೊಮ್ಮೆ ಹನ್ನೆರಡು ವರ್ಷಗಳ ಹಿಂದೆ ಈ ದಿನದ ಪ್ರಧಾನಿಗಳು ಅನ್ಯ ರಾಜ್ಯದ ಗುಜರಾತಿನ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ತಾವೇ ಈ ವಿಚಾರವಾಗಿ ಧ್ವನಿ ಎತ್ತಿ ಏರು ಧ್ವನಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಪಾಲಿನ ಹಣವನ್ನ ನೀಡಿ ಅಂತ ನೀವು ಒತ್ತಾಯಿಸಿರುವಂಥದ್ದು ಈಗಾಗಲೇ ವಿಡಿಯೋಗಳು ಹರಿದಾಡ್ತಾ ಇದೆ. ಈ ರಾಜ್ಯದ ಪಾಲನ್ನ ನೀಡಿ ಅಂತ ಹೇಳಿ ಮತ್ತೊಮ್ಮೆ ಒತ್ತಾಯಿಸ್ತಾ ಇದ್ದೀವಿ. ಕೂಡಲೇ ಎಚ್ಚೆತ್ಕೊಂಡು ನಮ್ಮ ರಾಜ್ಯಕ್ಕೆ ಬರಬೇಕಾದ ಪಾಲನ್ನ ನೀಡಬೇಕು, ಆ ಮೂಲಕ ಕನ್ನಡಿಗರ ಧ್ವನಿ ಆಗ್ಬೇಕು ಅಂತ ಒತ್ತಾಯಿಸ್ತೀವಿ.